ಗಾಳಿಗೆ ಗಾಳ ಹಾಕೋದಕ್ಕೆ ಸಾಧ್ಯವಿಲ್ಲ, ಮುಳ್ಳಿನ ಗಿಡಕ್ಕೆ ಬಟ್ಟೆ ಒಣ ಹಾಕಲು ಸಾಧ್ಯವಿಲ್ಲ. ಹಾಗೆ ಕೆಲವರಿಗೆ ಎಷ್ಟೇ ಒಳ್ಳೆಯದನ್ನು ಮಾಡಿದರೂ ಅವರಿಂದ ಕೆಟ್ಟವರು ಅನಿಸಿಕೊಳ್ಳುವ ಮಾತ್ರ ತಪ್ಪಲಿಲ್ಲ ನನ್ನ ಏಸ ಜನ್ಮಕ್ಕೆ. ಚಿಕ್ಕನಿಂದ ನನ್ನ ತಮ್ಮನನ್ನು ರಾಜಸನ್ನು ಸಾಕಿ ಸಲಹೆ ಯುದ್ಧವಂತ ಮಾಡಿದ ನನ್ನನ್ನು ಮನಸಾರೆ ಬೈದು ಮನೆಯಿಂದ ಹೊರಹಾಕಿದನು. ಇದು ಒಳ್ಳೆಯವರ ಕಾಲಲ್ಲ. ಈ ಕಾಲದಲ್ಲಿ ಶಿಕ್ಷೆ ಆಗೋದು ಕೆಟ್ಟವರಿಗೆಲ್ಲ, ಒಳ್ಳೆಯವರಿಗೆ ಶಿಕ್ಷೆ ಆಗೋದು. ಅದಕ್ಕೆ ನಾನೇ ಸಾಕ್ಷಿ. ತಮ್ಮನ ಹೆಂಡತಿ ಮೇಲೆ ಆಸೆ ಪಟ್ಟು ಮನೆ ಹೊರ ಮನೆಯಿಂದ ಹೊರಹಾಕಿದ ದುಷ್ಟ ಎಂದು ಕೇಕೆ ಹಾಕಿ ನಗುವಂತಾಯಿತು ನನ್ನ ಜೀವನ. ಈ ಅಪವಾದ ಹೊತ್ತುಕೊಂಡು ಈ ಭೂಮಿ ಮೇಲೆ ಏಕೆ ಬದುಕಬೇಕು? ಇಲ್ಲ ಇಲ್ಲ, ನಾನು ಬದುಕಬಾರದು, ನಾನು ಸಾಯಲೇಬೇಕು. ಅದು ನನಗಿರುವ ದಾರಿ. ಇಲ್ಲ ಇಲ್ಲ, ನಾನು ಸಾಯಲೇಬೇಕು. ಇಲ್ಲ ಇಲ್ಲ, ನಾನು ಸತ್ತರೆ ಒಂದು ಹೆಣ್ಣಿಗೆ ಆಸೆ ಪಟ್ಟು ಸತ್ತ ಎನ್ನುತ್ತಾರೆ ಈ ಸಮಾಜದ ಜನರು. ಇದ್ದು ಸಾಧಿಸಿ ಜಯಿಸಬೇಕು.
ಸೇಡು ಆ ಕ್ರಾಂತಿವೀರ ಬ್ರಿಟಿಷರನ್ನು, ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರನ್ನು ಸಂಹಾರ ಮಾಡುವಾಗ ಬ್ರಿಟಿಷರ ಮೋಸದ ಬಲಿಗೆ ಸಿಲುಕಿ ಜೈಲು ಸೇರಿದ. ಆ ರಾಯಣ್ಣನ ಕಾಲದಲ್ಲಿ ಭೀಮನಗೌಡನ ಮೋಸದ ಬಲಿಗೆ ಸಿಲುಕಿ ಆ ಸಿಂಧೂರ ಲಕ್ಷ್ಮಣ ಜೈಲು ಸೇರಿದ. ಇಂದು ಈ ಕಲಿಯುಗದಲ್ಲಿ ನನ್ನ ಅಕ್ಕನನ್ನು ಕೊಲೆ ಮಾಡಿದಲ್ಲದೆ ಅವರ ಹೆಣದ ಮೋಸದ ಬಲೆಯಲ್ಲಿ ನನ್ನನ್ನು ಸಿಲುಕಿಸಿ ಜೈಲು ಸೇವೆ ಹಾಗೆ ಮಾಡಿದ ಆ ದುಷ್ಟರನ್ನು ಹರಿದು ತಿನ್ನಲು ರಣ ಹದ್ದಿನಂತೆ ಕಾಯುತ್ತಿರುವನು ಈ ಗರುಡ. ಮೋಸ ಮಾಡಿದವರಿಗೆ ಮೋಸದ ದಾರಿ ತೋರಿಸಿ, ಕೊಲೆ ಮಾಡಿದವರನ್ನು ಕೊಲೆ ಮಾಡಿ ನನ್ನ ದೇಶ ತೀರಿಸಿಕೊಳ್ಳದಿದ್ದರೆ ನಾನು ಗುರಿಟ್ಟ ಗರುಡನೇ ಅಲ್ಲ. ಯಾರೋ ಪುಣ್ಯಾತ್ಮರು ನನ್ನನ್ನು ಬೇಲು ಕೊಡಿಸಿದ್ದಾರೆ, ಅವ್ರು ಯಾರೆಂದು ತಿಳಿದುಕೊಳ್ಳಲೇಬೇಕು.
ಹಲೋ ಗರುಡ್, ನಾನೇ ನಿನಗೆ ಬೇಲ್ ಕೊಡಿಸಿದ್ದು.
ಗೊತ್ತು ಗುರಿ ಇಲ್ಲದೆ ನನ್ನನ್ನು ಜೈಲಿನಿಂದ ಬಿಡುಗಡೆ ಮಾಡಿಸಿಕೊಂಡು ಬಂದಿರಲ್ಲ ಮೇಡಮ್, ನಿಮ್ಮ ಪರಿಚಯ ನನಗಾಗಲಿಲ್ಲ.
ಯಾಕೆ ನನ್ನ ಗುರುತು ನಿಮಗೆ ಸಿಗಲಿಲ್ವೇ? ನಾನು ನಿನ್ನ ಕ್ಲಾಸ್ಮೇಟ್ ಗಂಗಾ.
ಓ, ಬಹಳ ದಿನಗಳವಾಯಿತು, ಜ್ಞಾಪಕವಾಗಲಿಲ್ಲ. ಈ ನಿಮ್ಮ ಉಪಕಾರವನ್ನು ಯಾವ ಜನ್ಮದಲ್ಲಿ ಮರೆಯೋದಿಲ್ಲ ಗಂಗಾ. ಚಿಕ್ಕಂದಿನಿಂದ ಶಾಲೆ ಕಲಿತಿದೆ ಎಂಬ ಪರಿಚಯ ಬಾಂಧವ್ಯಕ್ಕೆ ತಿರುಗಿದೆ. ಅಂದ ಮೇಲೆ ನಿಮ್ಮನ್ನು ಏನೆಂದು ಕರೆಯಬೇಕೆನ್ನೋದೇ ಗೊತ್ತಾಗತ್ತಿಲ್ಲ. ನನ್ನನ್ನು ಜೈಲಿನಿಂದ ಬಿಡುಗಡೆ ಮಾಡಿಸಿಕೊಂಡು ಬಂದಿರಲ್ಲ ಮೇಡಮ್, ನಿಮ್ಮ ಉಪಕಾರ ತುಂಬಾ thanks Ganga.
ಒಬ್ಬರು ಕಷ್ಟದಲ್ಲಿರುವಾಗ ಸಹಾಯ ಮಾಡಬೇಕೆಂಬುದೇ ನಾನು ಬಂದಿದ್ದೇನೆ. ಅದಕ್ಕಾಗಿ ನಾನು ಅದನ್ನು ಮಾಡಿದ್ದೇನೆ ಅಷ್ಟೇ.
ಬದುಕಿನ ದಾರಿಯಲ್ಲಿ ಭರವಸೆಯನ್ನು ಕಳೆದುಕೊಂಡಿರುವ ನನಗೆ ನಿನ್ನ ಬದುಕು ಇನ್ನೂ ಇದೆ ಎಂದು ಆ ದೇವರ ನಿನ್ನನ್ನು ಸೃಷ್ಟಿ ಮಾಡಿ ಕಳಿಸಿರಬೇಕು ಗಂಗಾ. ಹೌದು, ನಾನು ಜೈಲಿನಲ್ಲಿ ಇರುವುದು ನಿಮಗೆ ಹೇಗೆ ತಿಳಿಯದ್ದು?
ಕಾಲೇಜಿನ ರಜಾ ದಿನ ಇತ್ತು, ನಿಮ್ಮನ್ನು ಕಾಣಲು ನಾನಿಲ್ಲಿಗೆ ಬಂದೆ. ಅಷ್ಟರಲ್ಲಿ ಗಜೇಂದ್ರ ಭೇಟಿ ಆದ. ನಿಮ್ಮ ವಿಷಯವನ್ನು ಅವನೇ ನನಗೆ ತಿಳಿಸಿದ್ದು.
ಅಂದರೆ ನಿಮಗೆ ಏನಾಗಬೇಕು? ಅವನು ಅವನು ಈ ಊರಲ್ಲಿ ಇರುವನೇ?
ಹೌದು, ಅವನ ತಂದೆ ನನ್ನ ತಂದೆ ಇಬ್ರು ಸ್ನೇಹಿತರು. ಯಾವುದೋ ಕಾರಣಕ್ಕೋಸ್ಕರ ಅವರ ತಂದೆ ತಾಯಿಗಳು ತೀರಿಕೊಂಡು ಹೋದರು. ಕೊನೆಗೆ ನಮ್ಮ ತಂದೆನೇ ಅವರನ್ನು ಬೆಳೆಸಿ ಇದೇ ಊರಿನಲ್ಲಿ ಕೆಲಸಕ್ಕಿಟ್ರು. ಅವರೇ ಈ ವಿಷಯವನ್ನು ತಿಳಿಸಿದ್ದು. ಹೋಗ್ಲಿ, ನೀವು ನಿಮ್ಮ ಅಕ್ಕನನ್ನು ಕೊಲೆ ಮಾಡಿದ್ದು ನಿಜಾನಾ?
ನನ್ನ ಅಕ್ಕನನ್ನು ಕೊಲೆ ಮಾಡುವಷ್ಟು ಕಟುಕನಾದವನಲ್ಲ ಗಂಗಾ. ನಾನು ಚಿಕ್ಕವನಿರುವಾಗ ತಂದೆ ತಾಯಿ ತೀರಿದ ಮೇಲೆ ತಂದೆಯ ಪ್ರೀತಿ, ತಾಯಿಯ ವಾತ್ಸಲ್ಯ ಕೊಟ್ಟು ನನ್ನ ಅಕ್ಕನನ್ನು ಲಾಲನೆ ಪಾಲನೆ ಮಾಡಿದೆ.
ಎಲ್ಲ ತಿಳಿದುಕೊಂಡು ಬಾಳಿದ್ರೆ ಎಲ್ಲವೂ ತಾನೇ ಸರಿ ಹೋಗುತ್ತದೆ.
ಮನ ಬಂದಂತೆ ಮಾತನಾಡಬೇಡ ಗಂಗಾ. ನಾನು ಒಬ್ಬ ಅಪರಾಧಿ. ಯಾವ ಹೊತ್ತಿನಲ್ಲಿ ಸೆರೆಮನೆಯಲ್ಲಿ ಸೇರ್ತಾನೆ ಅನ್ನೋದೇ ಗೊತ್ತಿಲ್ಲ. ನನ್ನನ್ನು ಈ ಸ್ಥಿತಿಗೆ ತಂದವರನ್ನು ಹುಡುಕಿ ಬೆಂಕಿ ಹಚ್ಚಿ ಸುಡುವುದೇ ನನ್ನ ಮುಂದಿನ ದೇಶದ ಕಾರ್ಯ. ನಾನಿನ್ನ ಬರುತ್ತೇನೆ.
ನಿಂತ್ಕೊಳ್ಳಿ. ನನ್ನ ಕೂಗು ಇಷ್ಟು ಕೇಳಿದ್ರು ಕೂಡ ಈ ಬಾಳ ಸಂಗಾತಿಯ ಕೂಗು ನಿಮ್ಮ ಕಿವಿಗೆ ಕೇಳಿಸಲಾಗಿದೆ, ನಿಮ್ಮ ಕಲ್ಲು ಹೃದಯಕ್ಕೆ.
ಆಯ್ತು ಗಂಗಾ, ಈ ನಿನ್ನ ಹೂವಿನಂತ ಹೃದಯವನ್ನು ನೋಯಿಸಲು ನನ್ನ ಮನಸ್ಸು ಬರುತ್ತಾ ಇಲ್ಲ. ಈ ನಿನ್ನ ಅಂದವನ್ನು ಆರಾಧಿಸುತ್ತಾ ಹೃದಯ ಪೂರ್ವಕವಾಗಿ ನಿನ್ನನ್ನೇ ಪ್ರೀತಿಸುವೆ. ಈ ನಮ್ಮ ಪ್ರೀತಿ ಶಾಶ್ವತವಾಗಿರಲಿ ಎಂದು ಈ ನಿನ್ನ ಮಧುರ ಕಂಠದಿಂದ ಹಾಡುವೊಂದು ಸುಮಧುರ ಗಾಯನ.
ಹೋ ಚಲುವೆ.
ಓ ಮಲೆನಾಡಿನ ಮೈಸಿರಿಯೇ, ಆರ ವಿಚಾರಿಸ ಹೂಗರಿಯೇ, ನನ್ನಯ ಅಡಿಗೆ ನೀವಿರು ಸಾಕ್ಷಿಗೆ, ನೀಡುವೆ ನನ್ನ ಮೆಚ್ಚಿದ ಚೆಲುವಿಗೆ.
ಓ ಮಲೆನಾಡಿನ ಮೈಸಿರಿಯೇ, ಆಗ ವಿಚಾರಿಸ ಹೋಗರಿ, ನನ್ನೆಯ ಆಣೆಗೆ ನೀವಿರೇ ಸಾಕ್ಷಿಗೆ, ಬಿಡುವೆ ನನ್ನಿನ ಮೆಚ್ಚಿದ ಚೆಲುವನೇ.
ಓ ಮಲೆನಾಡಿನ ಮೈಸಿರಿಯೇ, ಆರ ವಿಚಾರಿಸ ಹೂಗರಿಯೇ. ಈ ಗಂಗೆಯಾಣಿಗೆ ಕೈ ಕೊಡು, ಪನ್ನೀರಿನ ಮನಸ್ಸಲ್ಲಿ ಹೊರದಿಡು.
ಪ್ರೇಮಕ್ಕೆ ಸಾವು ಇಲ್ಲ ಎಂದು ಪ್ರೀತಿಸು, ಪ್ರೇಮಕ್ಕೆ ಸಾವು ಇಲ್ಲ ಎಂದು ಪ್ರೀತಿಸು, ಮರೆಯಬೇಡ.
ಓ ಮಲೆನಾಡಿನ ಮೈಸಿರಿಯೇ, ಆರ ವಿಚಾರಿಸ ಹೂಗರಿಯೇ.
ಆಯ್ತು ಬಾಗಂಗ, ಮೊದಲು ನಮ್ಮ ಮಾವ ಧರ್ಮವಂತನನ್ನು ಭೇಟಿಯಾಗಿ ಈ ವಿಷಯ ತಿಳಿಸೋಣ.
ಸರಿ, ಬನ್ನಿ ಹೋಗೋಣ.